ನೋಡ್ರಿ, ಅರವತ್ತು ಬಾಯ್ ಅರವತ್ತು, ಅರವತ್ತು ಫೂಟ್ ಅಂಚೌಕ, ಅರವತ್ತು ಫೂಟ್ ಗುಂಬ ಬಾವಿ ತೆಗ್ದೀವು.
ಹ್ಞೂ ಹ್ಞೂ
ಹತ್ತು ಎಚ್ ಪಿದು ಒಂದು ಮೋಟ್ರ್ ಐತಿ.
ಹ್ಞೂ
ಅಂದ ಇದಕ್ಕೆ ಮ್ಯಾಲ ಒಂದು ಸ್ವಲ್ಪ ದರ ಮೆದು ಐತಿ. ದರ ಮೆದು ಇದ್ದುದ್ರಿಂದ ಏನು ಮಾಡೀನಪ್ಪ ಅಂದ್ರೆ ಇಂಥವು ದೊಡ್ಡ ಬಂಡಿ ತಂದೆವು.
ಹ್ಞೂ
ದೊಡ್ಡ ಬಂಡಿ ತಂದು ಹಿಂಗೆ ರೌಂಡ್ ಎಲ್ಲ ಬಂಡಿ ಹಚ್ಚಿದ್ದೀನಿ.
ಹ್ಞೂ
ಹಿಂಗೆ ಬಂಡಿ ಹಚ್ಚಿ ಪಿಚ್ಚಿಂಗ್ ಮಾಡಿವು. ಒಂದು ಸಾವಿರಾರು ರೈತರು ಇದನ್ನು ನೋಡ್ಲಿಕ್ಕೆ ಬರ್ತಾರೆ.
ಹ್ಞೂ
ಏನಪ್ಪ ಎಷ್ಟು ಅಜ್ಜ ಮುತ್ತೇನ ಕಾಲಕ್ಕಾದ್ರೂ ಡ್ಯಾಮೇಜ್ ಆಗಲ್ಲ, ಏನೂ ಆಗಲ್ಲ, ಎಷ್ಟು ಬಾರಿ ಮಾಡ್ಯಾನ ಬಿನ್ ಬಾಂಡೋಲ್ಲ ನಮ್ಮ ಬಾಯನಕ್ಕಲ್ಲ ಅದು ಎತ್ತಿಡ ಮಷಿನ್ ಅಟ್ಟೆ ಇದು.
ಹ್ಞೂ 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 ಹ್ಞೂ
ನೋಡ್ರಿ ಅಂತ ಹೆಂಗೆ ಕಲ್ಲು ಜೋಡಿಸಿವು, ಎಷ್ಟು ದೊಡ್ಡ ಕಲ್ಲು ಅದಾವ ನೀವು ನೋಡ್ಕೋರಿ ಈ ಕಟ್ಟೆ.
ಆ ಕಲ್ಲೆಲ್ಲ ಇಲ್ಲಿ ಬಾವಿಯಾಗ ಸಿಕ್ಕಿದ್ರು.
ಹಾಂ, ಇಲ್ಲಿ ಅದು ದೊಡ್ಡ ಬಾವಿ ತೋರಿಸ್ದ ನಿನಗ, ಆ ಬಾವಿ ಒಳಗೆ ಸಿಕ್ಕಿದ್ರೆ ಅಲ್ಲಿ ಟೂ ಹಂಡ್ರೆಡ್ ಮಷೀನ ಡಂಪರ್ ಹಚ್ಚಿ ತಂದಿದ್ರಾಗ ಒಕ್ಕೊಂಡು ಎರಡು ದಿವ್ಸನಾಗ ಕ್ಲಿಯರ್ ಮಾಡಿ ನೋಡ್ರಿ ಎಲ್ಲ.
ಅಲ್ಲಿ. ಹಾಂ ಹಾಂ ಹ್ಞೂ
ಒಟ್ಟೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಬರ್ತಿತ್ತು ಇದು ರಿಂಗ್ ಹಾಕಾಕ.
ಹ್ಞೂ
ಆ ಇಪ್ಪತ್ತು ಲಕ್ಷ ಖರ್ಚು ಉಳಿಸ್ಕೊಂಡು ಬರೀ ಎಲ್ಲ ಕೂಡಿ ಎರಡು ಲಕ್ಷ ರೂಪಾಯಿದಾಗ ಮಾಡೀವಿ ನಾವು.
ಹ್ಞೂ
ಹಾಂ, ಎರಡು ಲಕ್ಷ ರೂಪಾಯಿದಾಗ ಮಾಡೀವಿ. ಬಳಿಲಾರ ನೀರು ಹೊಟ್ಟೆ ಬಾವಿಗೆ.
ಇದು ಎಷ್ಟನೇ ವರ್ಷ ಅದು ಇದು ಮಾಡಿ ತಾವ?
ಇದು ಮಾಡಿ ಎಂಟು ವರ್ಷ ಆಯ್ತು ರೀ.
ಇದು ಎಂಟು ವರ್ಷ ಆತು.
ಎಂಟು ವರ್ಷ ಆಯ್ತು. ಇದೆಲ್ಲ ಇದು ಏಳನೇ ಬಾವಿ ರೀ.
ಇದು ಎಷ್ಟನೇ ಬಾವಿ ರೀ ಇದು? ಇದಾಗ ಏಳನೇ ಬಾವಿ.
ಹಾಂ, ಒಟ್ಟು ಒಟ್ಟು ಏಳು ಬಾವಿ ಅದಾವ.
ಹ್ಞೂ ಹ್ಞೂ
ಈಗ ಆರು ತೋರಿಸಿದಿನ ಮೊದಲ, ಈಗ ಇದು ಏಳನೇ ಬಾವಿ ನೋಡ್ರಿ.
ಹ್ಞೂ
ಏಳು ಬಾವಿಗೆ ಸಫಿಷಿಯಂಟ್ ನೀರು ಅದಾವ.
ಹಾಂ.
ಎಪ್ಪತ್ತೆರಡು ಎಕರೆ ಕುಣಿಸ್ತಾವ.
ಅದು ಬ್ಯಾರ್ಲ್ ಕಟ್ಟಿರೋದಿಲ್ಲ ಅದು.
ಅದಕ್ಕೆ ಮೋಟ್ರ್ ಐತ್ರಿ, ಹತ್ತು ಎಚ್ ಪಿ ಮೋಟ್ರ್ ಐತಿ.
ಹಾಂ ಹಾಂ ಹಾಂ
ಈಗ ಮ್ಯಾಲ ಒಂದು ಹತ್ತು ಫುಟ್ ಅಟ್ಟೆ ಅಂತ ನೀರವ, ಐವತ್ತು ಫುಟ್ ಆಳದಿನ ಐವತ್ತು ಫುಟ್ ಆಳಕ್ಕೆ ಹೋಗಿ ಮೋಟ್ರ್ ಕುಂದಿರ್ತದೆ.
ಹಾಂ ಹಾಂ ಹಾಂ
ಅದು ಬಿಟ್ಟೇವಂದ್ರೆ ಆ ಆಳಕ್ಕೆ ಕುಂದ್ರಬಾರ್ದು ಅನ್ನೋದಕ್ಕಾಗಿ ಈ ಬ್ಯಾರಲ್ ಕಟ್ಟಿ ಇದಕ್ಕೆ ಮೋಟ್ರ್ ಜೋತಿ ಬಿಟ್ಟೇವಂದ್ರೆ ಇನ್ನ ನೀರು ಇಲ್ಲಿಗೆ ಬರ್ತಾವೆ.
ಹಾಂ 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 ಹಾಂ
ಏನು ಮ್ಯಾಲೆ ಬೆಳಗದಲ್ಲ ಇಲ್ಲಿಗೆ ಬರ್ತಾವೆ.
ಹ್ಞೂ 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 ಹ್ಞೂ
ನೀರು ಮ್ಯಾಲೆ ಬಂದ್ರೆ ಮ್ಯಾಲ, ತೆಳಗೆ ಬಂದ್ರೆ ತೆಳಗೆ ಮೋಟ್ರ್ ಅದು ನೀರಿನ ಲೆವೆಲ್ ಹೋಗ್ತದೆ.
ಹಾಂ ಹಾಂ
ಅದಕ್ಕಾಗಿ ಅದು ಕಟ್ಟಿಬಿಟ್ಟಿವ್ರಿ. ನೀರು ಮ್ಯಾಲೆ ಬಂದ ಮ್ಯಾಲೆ ಬಂದು ಬಿಡ್ತದೆ.
ಹ್ಞೂ
ನೀರು ದಿನ ಎಷ್ಟು ಬ ತೆಳಕ್ಕೆ ಹೋಗ್ತಾವ ಅಷ್ಟು ತೆಳಕ್ಕೆ ಹೋಗ್ತದೆ. ಅಷ್ಟು ಪೈಪ್ ಸ್ಟಾಕ್ ಮಾಡಿ ಹಂಗೆ ಕಟ್ಟಿಬಿಟ್ಟಿವ್ರಿ.
ಹ್ಞೂ
ಕಲಾಸ್ ಭಾಳ ಅನುಕೂಲ ಆಗೈತಿ.
ಈ ಬಾವಿಲಿಂದ ಎಷ್ಟು ಎಕರೆ ನೀರು ಉಣಿಸ್ಬೋದು?
ಎಪ್ಪತ್ತೆರಡು ಎಕರೆಗೆ ಹೋಯ್ತೀವಿ ರೀ.
ಇದು ಒಂದೇ ಬಾವಿಗೆ?
ಇಲ್ಲ, ಇದೊಂದು ಬಾವಿ ಅದೊಂದು ಬಾವಿ ಕೂಡಿ ಎಪ್ಪತ್ತೆರಡು ಎಕರೆ ಉಣಿಸ್ತೈತಿ.
ಹ್ಞೂ, ಎರಡು ಬಾವಿಲಿದ್ದು ಎಪ್ಪತ್ತೆರಡು.
ಹಾಂ ರೀ, ಸಫಿಷಿಯಂಟ್ ನೀರು ಐತಿ, ಏನು ನೀರಿಂದ ಏನು ತೊಂದ್ರೆ ಇಲ್ಲ.
ತೊಂದ್ರೆ ಇಲ್ಲ.
ಹಾಂ ರೀ, ಭಾಳ ನೀರು ಐತಿ ನೋಡ್ರಿ.
ಹಾಂ
ಇದು ಇದು ನೋಡ್ರಿ ನೀವು ರೌಂಡ್ ಔಟ್ ಇದು ಮಾಡ್ಕೋತೀರಿ ಮಾಡ್ಕೋರಿ.
ಹಾಂ
ನೋಡ್ರಿ,
ಹ್ಞೂ
ನಾಲ್ಕುನೂರು ಫೂಟ್ ಉದ್ದ, ಒಂದು ನೂರು ಫೂಟ್ ಅಗಲ, ಹದಿನಾಲ್ಕು ಫೂಟ್ ಗುಂಬ ಮಡು ತೆಗ್ದೀನಿ.
ಹಾಂ ಹ್ಞೂ
ಇದು ಹಳದಾಗ ಹಳದಾಗ ಮಡು ತೆಗ್ದೀನಿ.
ಹಳದಾಗ ಹಾಂ
ಈ ಮಡುವಿಗೆ ನೀರು ಖಾಯಂ ನೀರು ಇರ್ತೈತಿ.
ಹಾಂ
ಒಂದು ಬ್ಯಾರಲ್ ಕಟ್ಟಿ ನೋಡು, ಹತ್ತು ಎಚ್ ಪಿ ಮೋಟ್ರ್ ಬಿಟ್ಟೀನಿ.
ಹಾಂ ಹಾಂ ನೋಡ್ರಿ.
ಆಮೇಲೆ ಇದು ದೊಡ್ಡ ಹಳ್ಳ ಬಂದಳಾಗ ಇದ್ರದ್ದು ನೀರ ಹೊಳಿಗೆ ಹೋಗ್ತೈತಿ.
ಹಾಂ ಹಾಂ ಯಾವ ಹೊಳಿಗೆ ರೀ?
ಭೀಮಾ ನದಿಗೆ.
ಭೀಮಾ ನದಿ.
ಭೀಮಾ ನದಿ ಮುಟ್ಟಿದ ಕೂಡಲೇ ಭೀಮಾ ನದಿ ಮೇನ್ ಎಲ್ಲ ಇದ್ರ ಏರ್ತೈತಿ.
ಹಾಂ ಹಾಂ.
ಏರಿ ಬಂದು ಈ ಬಾಂದ್ರದ ಮ್ಯಾಲೆ ಗೇಟ್ ಹಾಕಿದ್ರಿಂದ ಅವು ಗೇಟಿಗೆ ಏರೋದು ಇಳಿಯೋದು ಮಾಡಿ ಎಲ್ಲ ಮೇನ್ ಇಲ್ಲೇ ಬೀಳ್ತೈತಿ.
ಹ್ಞೂ. ಹಾಂ, ಮೀನುಗಳು ಅದಾವ.
ಮುಂದೆ ತೆಳಗೆ ಮುಂದೆ ಹೋಗೋಣ ನೀರು ಏರೈತಿ.
ಹಾಂ
ತೇಲಾಗಿ ಹೋಗೋದ್ರಿಂದ ಆ ಇಲ್ಲಿ ಆಳವಾದ ನೀರಿದ್ದು ಎಲ್ಲ ಟೆಂಟ್ ಇಲ್ಲೇ ಒಗಿತಾವೆ.
ಹಾಂ.
ಒಂದು ವರ್ಷಕ್ಕೆ ಮಿನಿಮಮ್ ಹತ್ತು ಕ್ವಿಂಟಲ್ ಮೇನ ಬೀಳ್ತಾವೆ.
ಹತ್ತು ಕ್ವಿಂಟಲ್ ಮೀನು.
ಹತ್ತು ಕ್ವಿಂಟಲ್ ಮೇನ ತಾನಾಗೆ ಬಂದು ಬೀಳ್ತಾವೆ.
ಹಾಂ
ಈಗ ಮೇ ಇಪ್ಪತ್ತೈದಕ್ಕೆ ಎಲ್ಲ ನೀರು ಬಳಿತಾವೆ.
ಹಾಂ ಹಾಂ ಹಾಂ
ಎಲ್ಲ ನೀರು ಬಳಸಿ ಎಲ್ಲ ಹಿಡಿದು ಹಿಡಿದು ಏಳು ಬಾವಿ ಒಳಗೆ ಹಾಕ್ತೀವಿ.
ಹಾಂ, ಬಾವಿ ಒಳಗೆ.
ಯಾವ ಬ್ಯಾಡ ಹತ್ತೀವಿ ಎಲ್ಲ ಮಾರಾಟ ಮಾಡ್ತೀವಿ.
ಹಾಂ.
ಮಾರಾಟ ಮಾಡಿದ್ರೆ ಹತ್ತು ಕ್ವಿಂಟಲ್ ಮೇನ ತಾನಾಗೆ ಬಂದು ಬೀಳುವಂಗೆ ವ್ಯವಸ್ಥೆ ಮಾಡೀವಿ ಇದಕ್ಕೆ.
ಹ್ಞೂ
ಹಾಂ ನೋಡ್ರಿ, ಇದು ಇದು ನಮ್ಗೆ ಇದ್ರಂದು ಎಲ್ಲ ಗಾಳ ಇದು ಮಾಲ್ ತೊಗೊಂಡು ವಡ್ಡಿ ಹಾಕ್ಕೊಂಡಿವು.
ಹ್ಞೂ ಹ್ಞೂ.
ಹಾಂ, ಇದು ಒಡ್ಡಾಯಿತು, ನೀರು ನಿಂತು ಎಲ್ಲರಿಗೆ ಇಲ್ಲಿ ಸುತ್ತ ನಾಲ್ಕು ಕಿಲೋಮೀಟ್ರ್ ಎಲ್ಲರಿಗೆ ನೀರು ಸ್ಟೋರೇಜ್ ಆಯಿತು, ನಮ್ಗೆ ಮೇನ ಆಯಿತು.
ಹಾಂ. ಹ್ಞೂ
ಇಟ್ಟು ಕೆಲಸ ಮಾಡೈತಿ. ಎರಡು ಬಾಜು ಹೊಲ ನಮ್ಮದೇ, ಹಿಂಗಾಗಿ ಮಾಡೀವ್ರಿ.
ಹ್ಞೂ ಹ್ಞೂ
ಇದು ಬಾವಿ ರೀ,
ಹ್ಞೂ
ನೂರ ಹತ್ತಡಿ ಹಿಂಗ, ನೂರ ಹತ್ತಡಿ ಹಿಂಗ, ಅರವತ್ತಡಿ ಆಳ, ಹತ್ತು ಎಚ್ ಪಿ ಮೂರು ಮೋಟ್ರ್ ಅದಾವ.
ಹ್ಞೂ ಹ್ಞೂ. ಹಾಂ, ಮೂರು ಮೋಟ್ರ್ ಏನು ರೀ?
ಹಾಂ, ಆಮೇಲೆ ಇಲ್ಲೇ ಬಾಂದ್ರ ಐತಿ.
ಹಾಂ
ಬಾಂದ್ರದ ಅಚ್ಚಿಗೊಂದು ಬಾವಿ ಐತಿ, ಬಾಂದ್ರದ ಇಚ್ಚಿಗೊಂದು ಬಾವಿ ಐತಿ. ಆ ಬಾವಿಗೆ ಸಾಕಷ್ಟು ನೀರು, ಈ ಬಾವಿಗೆ ಸಾಕಷ್ಟು ನೀರು.
ಹಾಂ.
ಇದು ಎಪ್ಪತ್ತೆರಡು ಎಕರೆ ಹೊಲಕ್ಕೆಲ್ಲ ನೀರಾವರಿ ಪುರವಠ ಮಾಡ್ತಾರೆ.
ಪೂರ ಎಪ್ಪತ್ತೆರಡು ಎಕರೆ.
ಹಾಂ, ಎಲ್ಲ ಕಡೆ ಎಲ್ಲ ಬಾವಿಗಳವ, ಬಾವಿಗಳಿಗೆ ಹೋಗಿ ಸ್ಟಾಕ್ ಮಾಡ್ತೀವಿ.
ಹಾಂ ಹಾಂ
ಯಾವಾಗ ಉಣ್ಸಾರ ಎಲ್ಲ ಬಾವಿಗಳು ಚಾಲೂ ಮಾಡಿ ಉಣಿಸ್ತೀವಿ.
ಹಾಂ. ಒಟ್ಟು ಎಷ್ಟು ಬಾವಿ ಅದಾವೆ ರೀ?
ಒಟ್ಟು ಏಳು ಬಾವಿ ಅದಾವ.
ಏಳು ಬಾವಿ.
ಹಾಂ, ಏಳು ಬಾವಿ ಅದಾವ, ಹಿಂಗೆ ನೀರು ಅದಾವ ನೋಡ್ರಿ.
ಏಳು ಬಾವಿಲಿ ಎಲ್ಲ ಎಕರೆ ಪೂರಾ.
ಹಾಂ, ಎಲ್ಲ ಕ ನೀರು ಸಫಿಷಿಯೆಂಟು ಮಾಡಿ ಉಣಿಸ್ಕೋತೀವಿ.
ಹ್ಞೂ.
ಇಂಥ ದೊಡ್ಡ ಬಾವಿ
ಇದು ಯಾವಾಗ ರೀ ಇದು ತೆಗ್ದಿದ್ದು ಬಾವಿ?
ಒಂದು ಹತ್ತು ವರ್ಷ ಆಯ್ತು ರೀ.
ಅದು ಹತ್ತು ವರ್ಷದ.
ಹತ್ತು ವರ್ಷ ಆಯ್ತು, ಹತ್ತು ಹನ್ನೆರಡು ವರ್ಷ ಆಯ್ತು.
ಹ್ಞೂ. ಅಂದ್ರೆ ಎಷ್ಟು ಖರ್ಚಾಗಿರ್ಬೋದು ರೀ ಇದು?
ಈ ಏ ಭಾಳ ಆಗೈತೆ, ಭಾಳ ಲಿಮಿಟ್ ಇಲ್ದಟ್ರಿ ಅದು.
ಭಾಳ ಐತಿ.
ಎಷ್ಟು ಮಂದಿ ಹಿಡಿಯೋದು, ಬಿಟ್ಟು ಓಡಿ ಹೋಗೋದು, ಮತ್ತವ್ರಿಗೆ ತಂದು ಹೊಡಿಯೋದು, ನಾವು ಒಂದಿಟ್ಟು ಹಾಕೋದು, ಹಂಗೆ ಮಾಡಿ ಸೋರು ಮನ್ಯಾಗ ಉಚ್ಚಿದಂಗೆ ಏಟು ಹೋಗ್ಯಾವ ಗೊತ್ತೇ ಆಗಿಲ್ಲ ನಮಗೆ, ಲೆಕ್ಕನೇ ಇಲ್ಲ ಅಷ್ಟು ರೊಕ್ಕ ಹೋಗ್ಯಾವ.
ಹಾಂ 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 ಹಾಂ
ಭಾಳ ದೊಡ್ಡದು ಕಂಡಾಟಿ ಮೂರು ಎಕರೆ ಹೊಲ ಪೂರಾ ಮ ಹಾಕಕ್ಕೆ ಜಾಗಿಲ್ಲ, ಅಷ್ಟು ಮಾಲ್ ಬಿದ್ದಿತ್ತು.
ಹಾಂ
ಈಗೆಲ್ಲ ಕಲ್ಲು ಮಾರಾಟ ಆಗಿ ಈಗ ಖಾಲಿ ಆಗ್ಲಿಕ್ಕೆ ಬಂದೈತೆ ರೀ.
ಹಾಂ.
ಬ
ಹಿಂಗೆ ನೂರ ನೂರ ಹತ್ತು ಹಿಂಗೇನದ.
ಹ್ಞೂ ನೂರ ಹತ್ತು ಅಲ್ಲಿಂದ ಅದು ರ್ಯಾಂಪ್ ಹಂಗೆ ಕುಲ್ಲ ಬಿಟ್ಟಿವ್ರಿ.
ಹ್ಞೂ
ಹಿಂಗೈತೆ ನೋಡ್ರಿ. ನಾಡಿ ಕಟ್ ಮಾಡಿ ಮೋಟ್ರುಗಳು ಅದಾವ್ರಿ ಇವು.
ಹ್ಞೂ.
ನೀರು ಮ್ಯಾಕ್ ಹೋಗಿ ಮ್ಯಾಕ್ ಬರಪ್ಲೆ, ತೆಳ್ಯಾಕ ಹೋಗಿ ತೆಳ್ಯಾಕ ಬರಪ್ಲೆ ಜೋತ್ ಬಿಟ್ಟಿವಿ.
ಈ ಮಳೆ ಬಂದು ನೀರೆಲ್ಲ ಇದ್ರಾಗ ಸ್ಟಾಕ್ ಆಗುತ್ತೆ ರೀ.
ಹ್ಞೂ ರೀ, ಅಲ್ಲೆಲ್ಲ ಪೈಪ್ ಅದಾವ ನೋಡ್ರಿ. ಅಲ್ಲಿ ಇದ್ರಿಗೆ ಪೈಪ್ ಅವ.
ಹಾಂ
ಈಗೇನು ಬೆಳಕು ಕೂನ್ ಬಂದಲ್ಲ, ಇಟ್ ಈಗ ಮ್ಯಾಲೆ ಬೆಳಗ್ಗೆ ಏರಿ ಬಂದಲ್ಲ, ಇಟ್ಟು ಮಠ ಇದ್ದು ನೀರ.
ಹಾಂ, ಅಲ್ಲಿ ಪೈಪ್ ಅದಲ್ಲ ರೀ, ಮೂರು ಪೈಪ್. ಹಾಂ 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 ಹಾಂ
ಫುಲ್ ನೀರು.
ಮತ್ತೆ ಈಗ ಹಳ್ಳಕ್ಕೆ ನೀರು ಬಂದಿನ ಮತ್ತೆ ಇಟ್ಟು ಮಠ ಫುಲ್ ಇರ್ತೈತಿ.
ಹಾಂ.
ಈಗೇನು ಬರ್ತಾವತ್ತಲ್ಲ ಅಂದ್ರೆ?
ಬರ್ತಾವತ್ತ ಏನು ಐದು ದಿನ ಬಿಡ್ತಾವಂತ, ಚಾನ್ ಕೊಟ್ಟಿತನ ಏನಾರು ಬರ್ಬೋದಂತ.
ಹ್ಞೂ. ಐದು ಜನ ಈ ಕಡೆ ಅಂದ್ರೆ ಒಂದು ಸ್ವಲ್ಪ.
ಇನ್ನೆಲ್ಲ ಒತ್ತಾಯ ಮಾಡೋನು ಹಂಗೆ ಹಿಂಗೆ ಅಂತ ಹೇಳ್ಯಾರ, ನೋಡ್ಬೇಕು.
ಹ್ಞೂ.
ಆಮೇಲೆ ಅವ್ರ ಜೋಡಿ ಅದೊಂದು ಸ್ವಲ್ಪ ಮಾತಾಡ್ಬೇಕಲ್ಲ.
ಹಾಂ.
ಹ್ಞೂ
ನಡ್ಯಾನ್ರಿ.
ಹ್ಞೂ.
ಆಯ್ತು, ಬಂದು ಭಾಳ ಲೇಟ್ ಮಾಡಿ ಬಂದಾಗ
ಹ್ಞೂ ಯಾಕೆ ಲೇಟ್ ಮಾಡಿ ಬಂದಾರ ಈಗ?
ಹೌದು, ಲೇಟ್ ಆದ್ರೆ ಬ ಹ್ಞೂ.
ಅವ್ರಿಗೆ ಬಸ್ಸಿಗೆ ಬರೋದು, ಇದಕ್ಕೆ ಬರೋದು.
ಬಸ್ಸಿಗೆ ಬಂದಿರ? ಹ್ಞೂ
ಮಂಗಳೂರ್ಲ ಮಂಗಳೂರಿಂದ ಬರ್ತಾರತ್ತ.
ಹ್ಞೂ
ಮಂಗಳವಾರ ಸಂಜೆ ಮಾಡಿ ಅಲ್ಲಿ ತಳ ಬಿಡ್ತಾರತ್ತ, ಬುಧವಾರ ಮುಂಜಾನೆ ಇಲ್ಲಿ ಇರ್ತಾರೆ.
ಹ್ಞೂ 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 ಹ್ಞೂ.
ಗೋಳಗುಮ್ಮಟ ಎಕ್ಸ್ಪ್ರೆಸ್ ಬರ್ತಲ್ಲ, ಎಷ್ಟೊತ್ತಿಗೆ ಬರ್ತದೆ?
ಹೌದು ಹೌದು ಹೌದು, ಅದು ಮುಂಜಾನೆ ಒಂಬತ್ತು ಹತ್ತಕ್ಕೆ ಬರ್ತದೆ.
ಒಂಬತ್ತು ಹತ್ತಕ್ಕೇನು ಅದು ಇಳಿದು ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಈ ಕಡೆ ಎಲ್ಲಿ?
ಹ್ಞೂ ಹ್ಞೂ ಅಲ್ಲಿ ಹನ್ನೊಂದಕ್ಕೆ ಬಿಡ್ತಾನೆ. ಹುಬ್ಬಳ್ಳಿ.
ಮಂಗಳೂರು, ಚಿಕ್ಕಮಂಗ್ಳೂರಿಂದ ಬರ್ತದೆ.
ಇಲ್ಲಿ ಹುಬ್ಬಳ್ಳಿ ಒಂಬ.